Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತ ದೇಶಾದ್ಯಂತ ವಿದೇಶಾದ್ಯಂತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ನೂರ ಐವತ್ತೈದನೇ ಒಂದು ಜನ್ಮ ದಿನಾಚರಣೆ. ಅದೇ ರೀತಿ ದೇಶದ ಪ್ರಧಾನಿಯಾದವರು, ರೈಲ್ವೆ ಮಂತ್ರಿ ಆದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ನೂರ ಇಪ್ಪತ್ತನೇ ಜನ್ಮ ದಿನಾಚರಣೆ ಜಯಂತಿಯನ್ನ ದೇಶಾದ್ಯಂತ ಎಲ್ಲ ಸರ್ಕಾರಿ ಕಚೇರಿ ಬಂತು, ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟದಾಗ ಗ್ರಾಮ ಪಂಚಾಯತಿ ಹಿಡಿದು ಆಚರಣೆ ಮಾಡತ್ತಾರ. ಇವತ್ತೊಂದ ದಿವಸ ಅದ್ದೂರಿಯಾಗಿ ಮಹಾತ್ಮ ಗಾಂಧೀಜಿಯವರ ಸ್ವಾತಂತ್ರ್ಯಕ್ಕಾಗಿ ಏನ್ ಮಾಡಿದ್ರು, ಅವ್ರಿಗೆ ಬಾಪೂಜಿ ಅಂತ ಯಾಕೆ ಕರೆದ್ರು, ಬಹಳಷ್ಟು ಜನ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ, ಪ್ರಧಾನಿಯಿಂದ ಹಿಡಿದ ಮುಖ್ಯಮಂತ್ರಿಗಳ, ಎಂ ಎಲ್ ಎಗಳ, ಮಂತ್ರಿಗಳದು. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಬಗ್ಗೆನೂ ರಾಜಕಾರಣಿಗಳು ಏನೇ ಮಾಡಿದ್ರೆ ಹೇಳ್ತಾರೆ. ಪ್ರಧಾನ ಮಂತ್ರಿ ಆದವ್ರು ಅವ್ರ ಒಮ್ಮೆ ರೈಲ್ವೆ ಸಚಿವರಾದಾಗ ಒಂದು ರೈಲ್ವೆ ಅಪಘಾತ ಆದಾಗ ರಾಜೀನಾಮೆ ಕೊಟ್ಟವ್ರು. ಸೀದಾ ಸಾದಾ ಬದುಕಿದವರು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹಾನ್ ಭಾವರು. ಮಹಾತ್ಮ ಗಾಂಧೀಜಿ ಅವ್ರನ್ನ ಗುಂಡು ಹಾಕೊಳ್ತಾರ ಸ್ವಾತಂತ್ರ್ಯ ಸಿಕ್ಕ ಮ್ಯಾಗ. ಈ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ತಾಸ್ಕೆಂಟದಾಗ ನಿಧನ ಆಗ್ತಾರ. ಅವ್ರ ನಿಧನ ಆದದ್ದು ಇನ್ನೂ ನಿಗೂಢ ಐತೆ ಬಹಳಷ್ಟು, ಅದಿರ್ಲ ಅದ್ ನಮಗೀಗ ಅವಶ್ಯಕತೆ ಇಲ್ಲ ಅದ್ರ ಬಗ್ಗೆ ಮಾತಾಡೋದು. ಆದ್ರೆ ಇವತ್ತ ಈ ಮಹಾತ್ಮ ಗಾಂಧೀಜಿಯವ್ರ ಒಂದ್ ನೂರ ಐವತ್ತೈದನೇ ಜನ್ಮ ದಿನಾಚರಣೆ. ನಮ್ಮ ಅಜ್ಜ ಚನ್ನಗೌಡಪ್ಪ ಕಣಕ್ಯಪ್ಪ ಗೌಡ್ರು ಇವ್ರು ಹತ್ತೊಂಬತ್ ನೂರ ಮೂವತ್ತೇಳರಾಗ ಬೆಳಗಾವಿ ತಾಲೂಕ ಹುದ್ಲಿ, ಇಲ್ಲಿಂದ ಬೆಳಗಾವಿಯಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಹುದ್ಲಿಗೆ ಒಂದು ಕುಮರಿ ಅಂತ ಆಶ್ರಮಕ್ಕ ಕರ್ನಾಟಕ ಸಿಂಹ ಗಂಗಾಧರ ರಾವ್ ದೇಶಪಾಂಡೆ ಅವ್ರು, ಅವ್ರ ಜಮೀನಲ್ಲಿ ಇರ್ತೈತಿ ಕುಮರಿ ಒಳಗ. ಅವ್ರನ್ನ ಹತ್ತೊಂಬತ್ ನೂರ ಮೂವತ್ತೇಳರಾಗ ಏಳು ದಿವಸ ಆ ಕುಮರಿ ಒಳಗ, ಆ ಹುದ್ಲಿಯಿಂದ ಒಂದ್ ಒಂದೂವರೆ ಕಿಲೋಮೀಟರ್ ಏಳು ದಿವಸ ವಾಸ್ತವ್ಯ ಮಾಡ್ತಾರ ಅವ್ರು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವ್ರ ಮಿಸಸ್, ಆ ಗಾಂಧೀಜಿ ಅವ್ರ ಮಿಸಸ್ ಕಸ್ತೂರ್ಬಾ ಅವ್ರ ಜೊತೆ ಏಳು ದಿವಸ ಹಳ್ಳಿ ಭೇಟಿ ಕೊಟ್ಟ ಒಂದು ನೂಲುವ, ಒಂದು ಖಾದಿ ನೂಲಿ ಒಂದು ದೇಶೀಯ ಬಟ್ಟೆ ತಯಾರು ಮಾಡುವಂತ ಒಂದು ಆ ಕಾರ್ಯಕ್ರಮ ಅಲ್ಲಿ ಹಾಕೋತಾರ. ಅವ್ರು ಬಂದ ನಂತರ ಒಂದ್ ಅಲ್ಲಿ ಕುಮ್ರಿ ಒಳಗ ಒಂದು ಬಾವಿ ಹಡ್ಡಿದಾರು. ಇಡೀ ಹುದ್ಲಿ ಒಳಗ ಒಂದು ಖಾದಿ ಮೂವ್ಮೆಂಟ್ ಮಾಡಿ ಒಂದು ಖಾದಿ ಗ್ರಾಮೋದ್ಯೋಗ ಸಂಘ ತೆಗಿತಾರ. ಮಹಿಳೆಯರನ್ನ ನೂಲಾಕ ಸ್ವಯಂ ಪ್ರೇರಿತವಾಗಿ ನೂತ ಒಂದು ಖಾದಿ ಬಟ್ಟೆ ಹಾಕೊಳ್ಳುವ ಒಂದು ಒಂದು ಸಂಸ್ಕಾರ ಕಲಿಸ್ತಾರು. ಅಲ್ಲಿ ಹುದಲಿ ಆತು, ಪಾಶಾಪುರ ಆತು, ಅಕ್ಕ ತಂಗಿಯರ ಸಂಪಗಾವಿ ಒಳಗ ಅನೇಕ ಸ್ವಾತಂತ್ರ್ಯ ಯೋಧರನ್ನ ನಿರ್ಮಾಣ ಮಾಡಿ ಒಂದು ಹೋರಾಟ ಕಣಿ ಮಾಡ್ತಾರ ಅವ್ರ ಒಂದು ಖಾದಿ ಇದ್ರಾಗ. ಒಂದು ಖುಷಿ ಏನಪ್ಪಾ ಅಂದ್ರೆ ನಮ್ಮ ಅಜ್ಜ ಚನ್ಗೋಡಪ್ಪ ಅವತ್ ಕಣಕ್ಯಾಪದಿಂದ ಅವ್ರ ಆಡಿನ ಹಾಲ ಮತ್ತು ಶೇಂಗಾಕಾಳು ತಿನ್ನುವಂತ ಒಂದ ಗಾಂಧೀಜಿಯವರಿಗೆ ಒಂದು ಹಾಬಿ, ಅವ್ರ ಒಂದು ಹವ್ಯಾಸ ಶೇಂಗಾಕಾಳು ತಿನ್ನುವುದು, ಆಡಿನ ಹಾಲು ಕುಡಿದು. ಆ ನಮ್ಮ ಮನೆಯಿಂದ ಹುಡ್ತ ಹೋಗ್ತಿತ್ತು ಅದ ಗಾಂಧೀಜಿಯವ್ರ ಕುಮ್ರಿಗೆ. ಇವತ್ತ ಆ ಒಂದು ಕುಮರಿ ಆಶ್ರಮ ಇವತ್ತು ನಾವು ಶತಮಾನೋತ್ಸವ ಕಾರ್ಯಕ್ರಮ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಾಗ ಒಂದು ಗಾಂಧೀಜಿಯವರ ಈ ಒಂದು ನೂರು ವರ್ಷ ಆದದಕ್ಕ ಒಂದು ಅಧಿವೇಶನ ಆದದಕ್ಕ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನ ರಾಜ್ಯ ಸರ್ಕಾರ ಮಾಡತೈತೆ. ಆದ್ರೆ ಇಲ್ಲೇ ಏಳು ದಿವಸ ನಡೆದಾಡಿದಂತ ಮಹಾತ್ಮ ಗಾಂಧೀಜಿಯವರ ಈ ಕುಮರಿಗೆ ಈ ನಮ್ಮ ಜಿಲ್ಲಾಡಳಿತ ಆತು, ರಾಜಕಾರಣಿಗಳಾತು, ಜಿಲ್ಲಾ ಒಂದ ರಾಜ್ಯ ಸರ್ಕಾರದವ್ರಾತು, ಆ ಕುಮರಿ ಆಶ್ರಮ ಎಲ್ಲೈತಿ, ಏನೈತಿ, ಗಾಂಧೀಜಿ ಏಳು ದಿವಸ ವಸ್ತಿ ಇದ್ದಂತ ಒಂದು ಸ್ಥಳಕ್ಕ ಎಷ್ಟೆಷ್ಟು ರಾಜಕಾರಣಿಗಳು ಅಧಿಕಾರಿಗಳು ಭೇಟಿಯಾಗಿದ್ದಾರು, ಅಲ್ಲಿ ಮಹಾತ್ಮ ಗಾಂಧೀಜಿಯವರ ಕುರುಹುಗಳು ಏನಾರು ಅದಾವೋ ಇಲ್ಲೋ ಅನ್ನೋದು ನೋಡಿದಾರೋ ಇಲ್ಲೋ. ಯಾಕಂದ್ರ ನಮ್ಮ ಹುದಲಿ ಬಹಳ ದೊಡ್ಡ ಊರದು. ಅಲ್ಲಿ ಈಗಾಗಲೇ ಒಂದು ಶಿರೂರ್ ಡ್ಯಾಮ್ನಿಂದ ಜುಳ್ ಜುಳ್ ಹರಿಯುವಂತ ಒಂದು ಜಲಪಾತ ನೋಡಕ್ ಸಿಗ್ತೈತೆ. ರಿಸರ್ವ್ ಫಾರೆಸ್ಟ್ ಐತೆ ಅಲ್ಲಿ, ಅನೇಕ ಉದ್ಯಮಗಳು ಅದಾವ ಅಲ್ಲಿ ಆ ಊರಾಗ. ಆ ಒಂದು ಊರದೊಳಗ ಕುಮರಿ ಒಳಗ ಒಂದ ಇವತ್ತ ರಾಜ್ಯ ಸರ್ಕಾರ ಒಂದು ಕಂಚಿನ ಮೂರ್ತಿ ಮಾಡಿ ಅದನ್ನ ಒಂದು ಪ್ರೇಕ್ಷಣೀಯ ಸ್ಥಳ, ಒಂದು ಉದ್ಯಾನ ಮಾಡಿ ಮಾಡಕ್ ಸಾಧ್ಯ ಐತೋ ಇಲ್ಲೋ. ಈ ಕಡೆ ಯಾಕ ಜಿಲ್ಲಾಡಳಿತ ಆಗ್ಲಿ, ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಆಗ್ಲಿ, ಇವತ್ತ ಎಚ್ ಕೆ ಪಾಟೀಲ್ರ ಈ ಒಂದು ಸಮಿತಿ ಅಧ್ಯಕ್ಷರದಾರ, ಕೂಡಲೇ ಈ ಒಂದು ಕುಮರಿ ಒಳಗೆ ಏಳು ದಿವಸ ಅಡ್ಡಾಡಿದಂತ ಈ ಕುಮರಿ ಒಳಗ ಬೆಳಗಾವಿ ತಾಲೂಕ ಹುದ್ಲಿಯಿಂದ ಹ್ಯಾಮ್ಲೆಟ್ ಅದು, ಆ ಊರಿಗೆ ಭೇಟಿ ಕೊಟ್ಟ ಅದನ್ನ ಯಾಕ ರಾಜ್ಯ ಸರ್ಕಾರ ಅಲ್ಲೊಂದು ಪ್ರೇಕ್ಷಣೀಯ ಸ್ಥಳ ಮಾಡಬಾರ್ದು? ಮಹಾತ್ಮ ಗಾಂಧೀಜಿಯವರು ಏಳು ದಿವಸ ಅಲ್ಲಿ ಇದ್ದಂತ ಒಂದು ಒಂದು ನಡೆದಾಡಿದ ಪುಣ್ಯಭೂಮಿ, ಆ ಒಂದು ಊರಿಗೆ ಭೇಟಿ ಕೊಟ್ರ ಅಲ್ಲಿ ಮನಸ್ಸಾಗ್ತೈತೆ. ಯಾಕಂದ್ರ ಸತತ ನಿಸರ್ಗ ಸಂಪತ್ತು ಬಹಳಷ್ಟು ಐತೆ ಅಲ್ಲಿ, ಕಣ್ಣಿಗೆ ತಂಪಾಗುವಂತ ಗುಡ್ಡ ಐತೆ, ಬಳ್ಳಾರಿ ಹಳ್ಳ ಐತೆ ಪಕ್ಕನ, ಮತ್ ಬೆಳಗಾವದಿಂದ ಹೋಗಾಕ ರೋಡ್ ಫಸ್ಟ್ ಕ್ಲಾಸ್, ಹತ್ತು ಹದಿನೈದು ಮಿನಿಟ್ನಾಗ ಹುದ್ಲಿಗೆ ಹೋಗ್ಬೋದು ನಾವು. ಅದಕ್ಕ ನಾನು ರಾಜ್ಯ ಸರ್ಕಾರಕ್ಕ ಒಂದು ಜಿಲ್ಲಾಡಳಿತಕ್ಕ ಒಂದು ಮನವಿ ಮಾಡ್ಕೋತೇನೆ. ಆ ಒಂದು ಕುಮರಿ ಆಶ್ರಮ ಒಂದ, ಯಾಕಂದ್ರ ಅದು ಬರೀ ಮುಂದಿನ ದಿನ ಮಾಡಿದಾಗ ವಿಡಿಯೋದಾಗ ನೋಡೋದಾಗಬಾರ್ದು ನಾವು. ಅಲ್ಲಿ ಮಹಾತ್ಮ ಗಾಂಧೀಜಿಯವರ ಒಂದು ಮ್ಯೂಸಿಯಂ ಮಾಡಕ ಅಲ್ಲಿ ಏನ್ ಮಾಡಕ್ ಸಾಧ್ಯ ಐತಿ, ಮಾಡಕ್ ಮಾಡ್ಬೇಕಂತ ಅಲ್ಲಿ ಆ ಭಾಗದ ಜನರ ಒಕ್ಕೂರ್ಲ ಹೇಳಿಕೆಯನ್ನ ನಾನು ವಾಹಿನಿ ಮುಖಾಂತರ ಹೇಳ್ತೇನೆ. ಕೂಡಲೇ ಎಚ್ಚೆತ್ತ ಜಿಲ್ಲಾಡಳಿತ ಆಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಒಂದು ಹೋರಾಟಗಾರರಾಗ್ಲಿ, ಆ ಒಂದು ಕುಮರಿ ನೋಡಿ ಆ ಒಂದು ಆ ಕುಮರಿಯ ಪರಿಸ್ಥಿತಿ ಅಂದ್ರ ಅಲ್ಲಿ ಒಂದು ಮಾಡಕ ಯೋಗ್ಯ ಐತೋ ಇಲ್ಲೋ ಅನ್ನೋದನ್ನ ನಿರ್ಧಾರ ಮಾಡೋದ ನಿಮಗ್ ಬಿಟ್ಟಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.